ಪಶುಪಾಲನೆ ಹಾಗೂ ಪಶುವೈದ್ಯಕೀಯ ಕುರಿತ ಬಾನುಲಿ ಸರಣಿ ಹೈನು ಹೊನ್ನು ಹೊನ್ನು.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಜಾನುವಾರುಗಳ ಸಾಗಾಣಿಕೆಯಲ್ಲಿ ಅನುಸರಿಸಬೇಕಾದ ಕ್ರಮಗಳು ಮತ್ತು ನಿಯಮಗಳು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ನಾವು ಅನೇಕ ಕಾರಣಗಳಿಗಾಗಿ ಜಾನುವಾರುಗಳನ್ನು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಸಾಗಾಣಿಕೆಯನ್ನ ಮಾಡಬೇಕಾಗಿ ಬರುತ್ತೆ. ಇಂತಹ ಸಂದರ್ಭದಲ್ಲಿ ಸರ್ಕಾರ ಒಂದಷ್ಟು ನೀತಿ ನಿಯಮಗಳನ್ನು ನೀಡಿದೆ. ಆ ನೀತಿ ನಿಯಮಗಳನ್ನು ಅನುಸರಿಸಿಯೇ ನಾವು ಸಾಗಾಣಿಕೆಯನ್ನು ಮಾಡಬೇಕು. ಯಾಕೆ ಅಂತ ಹೇಳಿದರೆ ಇಲ್ಲಿ ಜಾನುವಾರುಗಳ ಕಲ್ಯಾಣವೂ ಕೂಡ ಬಹಳ ಮುಖ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ನಾವು ಸರ್ಕಾರದ ನೀತಿ ನಿಯಮಗಳನ್ನು ಅನುಸರಿಸ್ತಕ್ಕಂಥದ್ದು ಅನಿವಾರ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ಈ ಜಾನುವಾರುಗಳನ್ನು ಸಾಗಾಣಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನೆಲ್ಲ ಕ್ರಮಗಳನ್ನು ಅನುಸರಿಸಬೇಕು, ಈ ಸಾಗಾಣಿಕೆ ಅಂತ ಅಂದರೆ ಏನು, ಯಾಕೆ ಸಾಗಾಣಿಕೆಯನ್ನು ನಾವು ಮಾಡ್ತೀವಿ, ಯಾವ್ಯಾವ ವಿಧಾನವನ್ನು ಅನುಸರಿಸಿ ಸಾಗಾಣಿಕೆಯನ್ನು ಮಾಡ್ತೇವೆ ಅನ್ನುವಂಥ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಜಾನುವಾರು ಉತ್ಪಾದಕ ನಿರ್ವಹಣೆ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಆರ್ ಗುರುಪ್ರಸಾದ್ ಅವರು. ಗುರುಪ್ರಸಾದ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸಾಮಾನ್ಯವಾಗಿ ಸಾಗಾಣಿಕೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಈ ಜಾನುವಾರು ಸಾಗಾಣಿಕೆ ಅಂತ ಅಂದ್ರೆ ಏನು ಸರ್?
ಹೌದು ಸರ್. ಜಾನುವಾರು ಸಾಗಾಣಿಕೆ ಅಂತ ಬಂದಾಗ ಈಗ ತಾವು ಈಗಾಗಲೇ ಹೇಳಿದಾಗೆ ಸಾಗಾಣಿಕೆ ಅಂತ ಹೇಳಿದ್ರೆ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಸ್ಥಳಾಂತರ ಮಾಡುವುದು.
ಹ್ಮ್
ಉದ್ದೇಶ ಸ್ಥಳಾಂತರ ಆಗೋದೇ ಆದರೂ ಕೂಡ ಅದಕ್ಕೆ ಕಾರಣಗಳು ಅನೇಕ ಇರ್ತವೆ.
ಹ್ಮ್
ಕಾರಣಗಳು ಒಂದು ಮಾರಾಟ ಆದಾಗ, ಈಗ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಮಾರಾಟ ಆಗಿರ್ತವೆ, ಇಲ್ಲಿರ್ತಕ್ಕಂಥ ಜಾನುವಾರುಗಳನ್ನು ಆ ಮತ್ತೊಂದು ಪ್ರದೇಶಕ್ಕೆ ಕೊಂಡೊಯ್ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಈ ಸಂದರ್ಭದಲ್ಲಿ ನಮಗೆ ಅವುಗಳ ಸಾಗಾಣಿಕೆ ಅವಶ್ಯಕತೆ ಇರ್ತದೆ. ಮತ್ತು ಹೊಸ ತಳಿಯನ್ನು ಯಾವುದೋ ಒಂದು ಪ್ರದೇಶಕ್ಕೆ ನಾವು ಪರಿಚಯ ಮಾಡಬೇಕು, ಅಥವಾ ಹೊಸ ಒಂದು ಪ್ರದೇಶಕ್ಕೆ ಆ ವಿಧದ ಆ ಜಾತಿಯ ಜಾನುವಾರುಗಳು ಅಲ್ಲಿಲ್ಲ, ಅಲ್ಲಿಗೆ ಅದನ್ನು ನಾವು ಪರಿಚಯ ಮಾಡಬೇಕು ಅಂತಂದು ಹೇಳಿದಾಗಲೂ ಕೂಡ ಅವುಗಳು ಮೂಲ ಸ್ಥಾನದಿಂದ ಮತ್ತೊಂದು ಪ್ರದೇಶಕ್ಕೆ ಸ್ಥಳಾಂತರವನ್ನು ಪ್ರಕ್ರಿಯೆಯನ್ನು ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಈ ಮಾಡುವಂಥ ಪ್ರಕ್ರಿಯೆಗೆ ಸಾಗಾಣಿಕೆ ಅವಶ್ಯಕ ಮತ್ತು ಸಾಗಾಣಿಕೆಯನ್ನು ಮಾಡಲೇಬೇಕಾಗ್ತದೆ.
ಇದನ್ನ ನಾವು ಜಾನುವಾರುಗಳ ಸಾಗಾಣಿಕೆ ಅಂತ ಹೇಳಿ ಕರಿತೇವೆ.
ಸಾಗಾಣಿಕೆ ಅಂತ ಹೇಳ್ತೀವಿ. ಹೌದು ಹೌದು.
ಯಾಕೆ ಇದು ತುಂಬಾ ಅವಶ್ಯಕ ಅಂತ ಹೇಳಿ ಎಲ್ಲಿ ಅನ್ಸುತ್ತೆ?
ಯಾಕೆ ಅವಶ್ಯಕ ಅಂತ ಹೇಳಿದ್ರೆ, ಈಗ ನಾನು ಮೊದಲೇ ಹೇಳಿದಾಗೆ ಒಂದು ಪ್ರದೇಶದಲ್ಲಿ ಇಲ್ಲದೇ ಇರತಕ್ಕಂಥ ಜಾನುವಾರುಗಳನ್ನು ಆ ಪ್ರದೇಶಕ್ಕೆ ನಾವು ಹೊಸದಾಗಿ ಪರಿಚಯ ಮಾಡ್ತಾ ಇರ್ತೇವೆ.
ಹ್ಮ್ ಪರಿಚಯ ಮಾಡ್ತಕ್ಕಂಥದ್ದು, ಹ್ಮ್
ಅಥವಾ ಒಬ್ಬ ಮಾಲೀಕ ಮತ್ತೊಂದು ಮಾಲೀಕತ್ವ ಬದಲಾವಣೆ ಆಯಿತು.
ಹ್ಮ್
ಈಗ ಇಲ್ಲಿರ್ತಕ್ಕಂಥ ಚೆನ್ನಾಗಿರ್ತಕ್ಕಂಥ ಜಾನುವಾರುಗಳನ್ನು ನನ್ನ ಫಾರ್ಮ್ಗೆ ಬೇಕು ಅಂತ ಯಾರೋ ಇನ್ನೊಬ್ಬರು ಮಾಲೀಕರು ಕೊಂಡ್ಕೊಂಡಾಗ ಅವುಗಳು ಅಲ್ಲಿಗೆ ಹೋಗಬೇಕಾಗ್ತದೆ.
ಹಾ ಹೌದು.
ಇಂಥ ಎರಡು ಸಂದರ್ಭಗಳಲ್ಲಿ ಅವುಗಳನ್ನು ಸಾಧಾರಣವಾಗಿ ನಾವು ಅವನ್ನ ಸಾಗಾಣಿಕೆಯನ್ನು ಮಾಡಬೇಕಾಗಿ ಬರ್ತದೆ.
ಯಾವೆಲ್ಲ ವಿಧಾನಗಳನ್ನ ಅನುಸರಿಸಿ ಸಾಗಾಣಿಕೆಯನ್ನ ಮಾಡಲಾಗುತ್ತೆ ಸಾಮಾನ್ಯವಾಗಿ?
ಇದು ಬಹಳ ಮುಖ್ಯವಾದಂಥ ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ ಸಾಗಾಣಿಕೆ ಅಂದ ತಕ್ಷಣಕ್ಕೆ ನಮಗೆ ಮನುಷ್ಯರಿಗಾದರೆ ನಮಗೆ ಸಾಗಾಣಿಕೆಯಲ್ಲಿ ಹಲವಾರು ವಿಧಾನಗಳಿದ್ದಾವೆ. ನಾವು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಓಡಾಡಬೇಕು ಅಂತ ಹೇಳಿದ್ರೆ ನಮ್ಮದೇ ಆದಂಥ ವಿಧಾನಗಳನ್ನು ನಾವು ಅನುಸರಿಸ್ತೀವಿ.
ಹೌದು.
ಅದೇ ವಿಧಾನಗಳು ಕೂಡ ಜಾನುವಾರುಗಳಿಗೂ ಕೂಡ ಲಭ್ಯವಿದ್ದಾವೆ. ಉದಾಹರಣೆಗೆ ಅವುಗಳನ್ನು ನಾವು ರೈಲಿನ ಮೂಲಕ ಸಾಗಾಣಿಕೆಯನ್ನು ಮಾಡ್ಬೋದು, ರಸ್ತೆ ಸಾರಿಗೆ ಮೂಲಕ ಸಾಗಾಣಿಕೆ ಮಾಡ್ಬೋದು, ನೀರಿನ ಮೂಲಕ ಅಂದರೆ ಹಡಗುಗಳಲ್ಲಿ ಸಾಗಾಣಿಕೆ ಮಾಡ್ಬೋದು, ಮತ್ತು ವಿಮಾನದಲ್ಲಿ ಸಾಗಾಣಿಕೆಯನ್ನು ಮಾಡ್ಬೋದು.
ಓಹೋ.
ಇವೆಲ್ಲ ವಿಧಾನಗಳು ಇದ್ದಾವೆ. ಜೊತೆಗೆ ಪ್ರಾಣಿಗಳಾಗಿದ್ದರಿಂದ ಅವುಗಳನ್ನು ಕಾಲ್ನಡಿಗೆಯಲ್ಲೂ ಕೂಡ ನಾವು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಸಾಗಾಣಿಕೆಯನ್ನು ಮಾಡ್ಬೋದಾಗಿದೆ.
ಹೀಗೆ ನಾವು ರಸ್ತೆಯ ಮೂಲಕ ಮತ್ತು ರೈಲಿನ ಮೂಲಕ, ಹಡಗು, ವಿಮಾನ ಮತ್ತು ಕಾಲ್ನಡಿಗೆಯ ಮೂಲಕವೂ ಕೂಡ ಸಾಗಾಣಿಕೆಯನ್ನ ಮಾಡಲಾಗುತ್ತೆ.
ಹೌದು ಹೌದು ಸರ್,
ಈ ಪ್ರತಿಯೊಂದು ವಿಧಾನಗಳನ್ನು ಕೂಡ ಈಗ ರೈಲಿನಲ್ಲಿ ಸಾಗಾಣಿಕೆ ಮಾಡ್ತಕ್ಕಂಥದ್ದು, ರಸ್ತೆಯ ಮೂಲಕ ಮಾಡ್ತಕ್ಕಂಥದ್ದು, ಇದ್ರ ಬಗ್ಗೆ ಒಂದಷ್ಟು ವಿವರವಾಗಿ ತಿಳಿಸ್ಕೊಡಿ, ಹೇಗೆ ಮಾಡಬೇಕು ಮತ್ತೆ ಏನೆಲ್ಲ ನೀತಿ ನಿಯಮಗಳನ್ನು ಇಲ್ಲಿ ಅನುಸರಿಸಬೇಕು ಅನ್ನುವಂಥದ್ದು.
ಹೌದು ಹೌದು, ಖಂಡಿತ ಸರ್, ಖಂಡಿತ. ನಾವು ಈಗ ಸಾರಿಗೆ ವಿಧಾನಗಳ ಬಗ್ಗೆ ಹೇಳಿದ್ವಿ.
ಹೌದು.
ಇವುಗಳಲ್ಲಿ ಕೆಲವು ಸಾಮಾನ್ಯ ನಿಯಮಾವಳಿಗಳನ್ನು ನಾವು ಅನುಸರಿಸಬೇಕಾಗ್ತದೆ. ನಿಯಮಾವಳಿಗಳು 1978ರ ಅಧಿನಿಯಮದಡಿಯಲ್ಲಿ ಈ ಸಾಗಾಣಿಕೆಗೆ ಹಲವಾರು ನೀತಿ ನಿಯಮಾವಳಿಗಳನ್ನು ರೂಪಣೆ ಮಾಡಿದ್ದಾರೆ.
ಓಹೋ.
ಅವುಗಳನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡೋದ್ರ ಮೂಲಕ, ಕಟ್ಟುನಿಟ್ಟಾಗಿ ಪಾಲನೆ ಮಾಡೋದ್ರ ಮೂಲಕವೇ ಅವುಗಳನ್ನು, ಜಾನುವಾರುಗಳನ್ನು ನಾವು ಸಾಗಾಣಿಕೆ ಮಾಡಬೇಕಾಗ್ತದೆ.
ಸಾಗಾಣಿಕೆ ಮಾಡಬೇಕು.
ಸೊ ಇವುಗಳಲ್ಲಿ ಪ್ರಪ್ರಥಮವಾಗಿ ಹೇಳುವಂಥದ್ದು ಏನಂತ ಹೇಳಿದ್ರೆ, ಒಂದು ಪ್ರಾಣಿ ಅಥವಾ ಒಂದು ಜಾನುವಾರುವನ್ನು ನಾವು ಸ್ಥಳಾಂತರಗೊಳಿಸಬೇಕು, ಸಾಗಾಣಿಕೆಗೆ ಒಳಪಡಿಸಬೇಕು ಅಂತಾದಾಗ ಪ್ರಪ್ರಥಮವಾಗಿ ನಾವು ಮಾಡತಕ್ಕಂಥ ಕೆಲಸ ಏನು ಅಂತ ಹೇಳಿದ್ರೆ, ತಜ್ಞ ಪಶುವೈದ್ಯರಿಂದ ಅದರ ದೈಹಿಕ ಕ್ಷಮತೆ ಅಂದರೆ ಫಿಟ್ನೆಸ್ ಸರ್ಟಿಫಿಕೇಟ್ ಅಂತ ಹೇಳ್ತೀವಿ.
ಓಹೋ ಹೋ. ಹಾಂ.
ಇದು ಟ್ರಾವೆಲ್ ಮಾಡಲಿಕ್ಕೆ ಅಥವಾ ಸಾಗಣೆ ಆಗೋದಿಕ್ಕೆ ಸೂಕ್ತ ಅನ್ನುವಂಥದ್ದನ್ನು ದೃಢೀಕರಣವನ್ನು ತಜ್ಞ ಪಶುವೈದ್ಯರು ಮಾಡಬೇಕಾಗ್ತದೆ. ಅದೊಂದು Certificate, fitness certificate.
ಮಾಡಬೇಕಾಗತ್ತೆ. ಹಾಂ.
ಅದು ಇಲ್ಲದೆ ಯಾವುದೇ ಪ್ರಾಣಿಯನ್ನು ನಾವು ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ಆಗೋದಿಲ್ಲ, ಸಾಗಾಣಿಕೆ ಮಾಡೋದಕ್ಕೆ ಆಗೋದಿಲ್ಲ. ಸೊ ನುರಿತ ತಜ್ಞ ಪಶುವೈದ್ಯರು ಆ ಪ್ರಾಣಿಯ ಪೂರ್ಣ ಪರೀಕ್ಷೆಯನ್ನು ಮಾಡಿ ಈ ಪ್ರಾಣಿ ಸಾಗಾಣಿಕೆಗೆ ಅಥವಾ ಟ್ರಾನ್ಸ್ಪೋರ್ಟ್ ಇದೇ ವಿಧಾನದಲ್ಲಿ ಅಥವಾ ರೈಲಿನ ಮೂಲಕನೋ, ಸರಕು ಸಾಗಣೆ ವಾಹನದ ಮೂಲಕನೋ ಅಥವಾ ವಿಮಾನದ ಮೂಲಕವೋ ಇದು ಸಾಗಾಣಿಕೆಗೆ ಸೂಕ್ತ ಅನ್ನೋದನ್ನು ದೃಢೀಕರಣ ಮಾಡಬೇಕು. ಅದು ಫಸ್ಟು. ಅದನ್ನು ಪ್ರಪ್ರಥಮವಾಗಿ ಅವರು ಒಂದು ಸರ್ಟಿಫಿಕೇಟ್ ಕೊಡಬೇಕು. ಫಿಟ್ನೆಸ್ ಸರ್ಟಿಫಿಕೇಟು ಭಾಳ ಮುಖ್ಯ. ಆ ಫಿಟ್ನೆಸ್ ಸರ್ಟಿಫಿಕೇಟು ಸಾಗಾಣಿಕೆ ಆಗುವಂಥ ಸಂಪೂರ್ಣ ಅವಧಿಗೆ ಆ ಪ್ರಾಣಿಯ ಪರಿಚಾರಕನ ಜೊತೆಯಲ್ಲಿ ಇರಲೇಬೇಕಾದಂಥದ್ದು.
ಇರಲೇಬೇಕಾಗುತ್ತದೆ.
ಮತ್ತು ಅದು ಎಲ್ಲಿ ರಿಸೀವ್ ಆಗುತ್ತಲ್ಲ, ಎಲ್ಲಿ ಅದನ್ನು ಸ್ವೀಕೃತ ಆಗುತ್ತಲ್ಲ, ಆ ಜಾಗದಲ್ಲಿ ಅದನ್ನು ಪ್ರೊಡ್ಯೂಸ್ ಮಾಡಬೇಕು.
ಹಾಂ. ಹ್ಮ್ ಹ್ಮ್.
ಇದು ಫಸ್ಟು ನಿಯಮಾವಳಿ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಸಾರ್ತಿ ಪಶುವೈದ್ಯರು ಸೂಕ್ತ, ಇದು ಸಾಗಾಣಿಕೆಗೆ ಸೂಕ್ತವಾಗಿದೆ ಅಂತ ದೃಢೀಕರಣ ಮಾಡಿದ ನಂತರ ಯಾವುದೇ ವಿಧ ಇರ್ಬೋದು, ಅದು ರೈಲು ಇರ್ಬೋದು, ಸರಕು ಸಾಗಣೆ ಇರ್ಬೋದು, ವಿಮಾನ ಇರ್ಬೋದು, ಯಾವುದರಲ್ಲೇ ಹೋಗೋಕ್ಕಿಂತ ಮುಂಚೆ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನು ನಾವು ಕೈಗೊಳ್ಳಬೇಕಾಗ್ತದೆ.
ಹಾಂ. ಹ್ಮ್ ಹ್ಮ್.
ಅದು ಏನು ಅಂತಂತ ಹೇಳಿದ್ರೆ, ಪ್ರಾಣಿಗಳನ್ನು ಸಾಗಾಣಿಕೆ ಮಾಡುವಾಗ ಸರ್ವೇ ಸಾಮಾನ್ಯವಾಗಿ ಒಂದೇ ವಿಧದ ಅಥವಾ ಒಂದೇ ಜಾತಿಯ ಪ್ರಾಣಿಗಳನ್ನು ನಾವು ಸಾಗಾಣಿಕೆ ಮಾಡಬೇಕು.
ಸಾಗಾಣಿಕೆ ಮಾಡಬೇಕು. ಹಾಂ ಹಾಂ.
ಮಿಕ್ಸ್ ಮಾಡಬಾರ್ದು, ಮಿಶ್ರ ಮಾಡಬಾರ್ದು, ಬೇರೆ ಬೇರೆ ಇವನ್ನು.
ಹಾಂ ಹಾಂ. ಹ್ಮ್ ಹ್ಮ್.
ಅಕಸ್ಮಾತ್ ಈಗ ದನ, ಎಮ್ಮೆ ಅಥವಾ ಕುರಿ, ಮೇಕೆ ಮಾಡ್ತಾಯಿದ್ದೀವಿ ಅಂತ ಹೇಳಿದಾಗ ಅದರಲ್ಲಿ ಬೇರೆ ಬೇರೆ ಹಂತದ ಪ್ರಾಣಿಗಳನ್ನು, ವಯಸ್ಕ ಪ್ರಾಣಿಗಳು, ಬೆಳವಣಿಗೆ ಹೊಂದುತ್ತಾ ಇರ್ತಕ್ಕಂಥವು ಅಥವಾ ಇನ್ನೂ ಸಣ್ಣ ಮರಿಗಳು, ಇವುಗಳನ್ನು ಸಾಗಾಣಿಕೆ ಮಾಡುವಾಗ ಅವುಗಳನ್ನು ಸೂಕ್ತ ವಿಭಜನೆಯನ್ನು ಮಾಡಿ ಆ ಒಂದು ಸರಕು ಸಾಗಣೆ ವಾಹನದಲ್ಲಿ ಸೂಕ್ತ ವಿಭಜನೆಯನ್ನು ಮಾಡಿ ಅವುಗಳನ್ನು ಸಾಗಾಣಿಕೆಗೆ ಒಳಪಡಿಸಬೇಕು.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹಾಂ. ಅಂತ ಅಂದ್ರೆ ದೊಡ್ಡವಿದ್ರೆ ಅದನ್ನ ಒಂದ್ ಕಡೆಗೆ ಇಡಬೇಕು, ಚಿಕ್ಕ ಚಿಕ್ಕ ಮರಿಗಳಿದ್ರೆ ಅದನ್ನ ಒಂದ್ ಕಡೆ ಇಡಬೇಕು, ಮಿಕ್ಸ್ ಮಾಡಿ.
ಬೇರೆ ಕಡೆ, ಹೌದು ಹೌದು, ಅದೇ ಬೇರೆ ಕಡೆ ಇಡಬೇಕು. ಎಲ್ಲನೂ ಮಿಕ್ಸ್ ಮಾಡಬಾರ್ದು, ಬೇರೆ ಬೇರೆ ಹಂತದ ಪ್ರಾಣಿಗಳನ್ನು ಮಿಕ್ಸ್ ಮಾಡಬಾರ್ದು.
ಹ್ಮ್. ಹ್ಮ್ ಹ್ಮ್.
ಜೊತೆಗೆ ಯಾವುದೇ ಸಂದರ್ಭದಲ್ಲಿ ಆ ಸಾಗಾಣಿಕೆಗೆ ಒಳಪಡ್ತಕ್ಕಂಥ ಪ್ರಾಣಿಗಳ ಜೊತೆಯಲ್ಲಿ ಒಬ್ಬ ಪರಿಚಾರಕ ಇರಲೇಬೇಕು.
ಹ್ಮ್. ಹಾಂ ಹಾಂ.
ಒಬ್ಬ ಪರಿಚಾರಕ ಮತ್ತು ಪ್ರಥಮ ಔಷಧೋಪಚಾರದ ಒಂದು ಕಿಟ್ ಜೊತೆಯಲ್ಲಿ ಯಾವಾಗಲೂ ಸನ್ನದ್ಧವಾಗಿರಬೇಕು.
ಹಾಂ ಹಾಂ.
ಮತ್ತು ಅವುಗಳನ್ನು ನೀವು ಟ್ರಾನ್ಸ್ಪೋರ್ಟ್ ವೆಹಿಕಲ್ ಅಥವಾ ಏನು ಸರಕು ಸಾಗಣೆ ವಾಹನಕ್ಕೆ ತುಂಬಿಸ್ಲಿಕ್ಕಿಂತ ಮುಂಚೆ ಅವುಗಳು ಎಲ್ಲ ಮೂಲಭೂತ ಅವಶ್ಯಕತೆಗಳನ್ನು ಪೂರೈಸಿರಬೇಕು.
ಹ್ಮ್. ಹ್ಮ್.
ಆಹಾರವನ್ನು ನೀಡಿರಬೇಕು, ಅವುಗಳು ಗಂಜಲ ಮತ್ತು ಸಗಣಿ ಎಲ್ಲ ಹಾಕಿರಬೇಕು, ನಂತರವೇ ಅವುಗಳನ್ನು ಲೋಡ್ ಮಾಡಬೇಕು.
ಹ್ಮ್.
ಜೊತೆಗೆ ಸಾಗಾಣಿಕೆ ಅವಧಿಯಲ್ಲೂ ಕೂಡ ಸಮರ್ಪಕ ಪ್ರಮಾಣದಲ್ಲಿ ನೀರು ಮತ್ತು ಮೇವು ಲಭ್ಯವಿರೋ ಥರ ನೋಡ್ಕೋಬೇಕು.
ಓ, ಸಾಗಾಣಿಕೆ ಮಾಡೋ ಅಂಥ ಸಂದರ್ಭದಲ್ಲೂ ಕೂಡ.
ಹೌದು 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 ಹೌದು.
ಹ್ಮ್ ಹ್ಮ್.
ಆಮೇಲೆ ಸಾಧಾರಣವಾಗಿ ಸಾಗಾಣಿಕೆ ಅವಧಿಯನ್ನು ರಾತ್ರಿ ಅಥವಾ ತಂಪಾದ ವಾತಾವರಣದಲ್ಲಿ ಕೈಗೊಳ್ಳೋದು ಸೂಕ್ತ.
ಹ್ಮ್. ಹಾಂ. ಹ್ಮ್ ಹ್ಮ್.
ಅಕಸ್ಮಾತ್ ಸಾಗಾಣಿಕೆ ಅವಧಿ ಹೆಚ್ಚಿರುತ್ತೆ ಅಂತಂಥ ಸಂದರ್ಭದಲ್ಲಿ ತಂಪಾದ ಅವಧಿಯಲ್ಲಿ ಅವುಗಳನ್ನು ಸಾಗಾಣಿಕೆಯನ್ನು ಮಾಡಿ, ಬಿಸಿಲು ಹೆಚ್ಚಾದಂಥ ಸಂದರ್ಭದಲ್ಲಿ ವಾಹನವನ್ನು ನಿಲ್ಲಿಸಿ, ವಾಹನ ನಮ್ಮದೇ ಆಗಿದ್ದರೆ ಅದನ್ನು ನಿಲ್ಲಿಸಿ ಆ ಪ್ರಾಣಿಗಳನ್ನು ಒಂದು ಸರ್ತಿ ಕೆಳಗಿಳಿಸ್ಬೇಕು.
ಹ್ಮ್. ಹಾಂ. ಹ್ಮ್. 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 ಓಹೋ ಹೋ. ಹಾಂ.
ಇಳಿಸಿ ಅವಕ್ಕೊಂದು ಸ್ವಲ್ಪ ಆರಾಮ್ ಸಿಗುವ ಹಾಗೆ ನೋಡಿಕೊಂಡು ನಂತರ ಮತ್ತೆ ಅವುಗಳ ಪ್ರಯಾಣವನ್ನು ಮುಂದುವರಿಸಬೇಕು.
ಹ್ಮ್.
ಯಾವುದೇ ಸಂದರ್ಭದಲ್ಲೂ ಒಂದು ನಿಗದಿತ ಅವಧಿ ಅಂತಂತ ಹೇಳಿದ್ರೆ 36 ಗಂಟೆಗಳಿಗಿಂತ ಹೆಚ್ಚಿನ ಅವಧಿಗೆ ಟ್ರಾನ್ಸ್ಪೋರ್ಟ್ ಅಥವಾ ಸಾಗಾಣಿಕೆಯನ್ನು ಮಾಡಬಾರ್ದು.
ಮಾಡಬಾರ್ದು.
ಮಧ್ಯೆ ಬ್ರೇಕ್ ಕೊಡಬೇಕು.
ಓಹೋ ಹೋ.
ಅವುಗಳಿಗೆ ಮಧ್ಯೆ ಒಂದು ಬ್ರೇಕ್ ಕೊಟ್ಟು ಆಹಾರ, ಮೇವು, ನೀರು, ಹಾಲು ಕರೆಯುವಂಥ ಪ್ರಾಣಿಗಳಿದ್ದರೆ ಹಾಲನ್ನು ಕರೆದು ನಂತರ ಮತ್ತೆ ಅವುಗಳನ್ನ ಪ್ರಯಾಣವನ್ನು ಮುಂದುವರಿಸಬೇಕು.
ಹ್ಮ್.
ಸೊ ಈ ಥರದ ಕೆಲವು ಮುನ್ನೆಚ್ಚರಿಕೆ ಸಾಮಾನ್ಯ ನಿಯಮಗಳು, ಯಾವುದೇ ಪ್ರಾಣಿ ಇರಲಿ, ಅದು ದನ ಇರಲಿ, ಎಮ್ಮೆ ಇರಲಿ, ಕುರಿ, ಮೇಕೆ, ಹಂದಿ ಯಾವುದೇ ಇರಲಿ, ಅವಕ್ಕೆ ಈ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನು ನಾವು ಕೈಗೊಳ್ಳಬೇಕು.
ಹಾಂ ಹಾಂ. ಹಂದಿ. ಹ್ಮ್. ಹ್ಮ್.
ಇದ್ರ ಜೊತೆಗೆ ಈಗ ಸಾಧಾರಣವಾಗಿ ನಾವು ರೈಲಿನಲ್ಲಿ ಇವುಗಳನ್ನು ಸಾಗಾಣಿಕೆ ಮಾಡೋದು ಬಹಳ ಸರ್ವೇ ಸಾಮಾನ್ಯ, ಅದು ಈಸಿಯೆಸ್ಟ್ ಮೀನ್ಸ್ ಅಂತ ಹೇಳ್ತೇವೆ ನಾವು.
ಓಹೋ ಹೋ. ಹ್ಮ್. ಹ್ಮ್.
ಜೊತೆಗೆ ಸರಕು ಸಾಗಣೆ ವಾಹನಗಳು ಕೂಡ ಲಭ್ಯ ಇದ್ದಾವೆ. ಈಗಂತೂ ಸಾಕಷ್ಟು ವಿಧದ ಸಾಕಷ್ಟು ಗಾತ್ರದ ನಮ್ಮಲ್ಲಿರ್ತಕ್ಕಂಥ ಪ್ರಾಣಿಗಳ ಸಂಖ್ಯೆಗೆ ಅನುಗುಣವಾಗಿ ಸರಕು ಸಾಗಣೆ ವಾಹನಗಳು ಕೂಡ ಲಭ್ಯ ಇದ್ದಾವೆ.
ಹ್ಮ್.
ಸೊ ಇವುಗಳನ್ನೆಲ್ಲ ಮಾಡುವಾಗ ಕೆಲವಾರು ನಿಯಮಾವಳಿಗಳು ಅಥವಾ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನು ನಾವು ಅನುಸರಿಸಬೇಕಾಗ್ತದೆ.
ಹ್ಮ್ ಹ್ಮ್.
ಉದಾಹರಣೆಗೆ ಈಗ ನಾವು ದನ ಎಮ್ಮೆ ಅಥವಾ ದನ ಎಮ್ಮೆ ಅಂತ ಹೇಳ್ಕೊಳ್ಳಿ, ಅದನ್ನು ನಾವು ರೈಲಿನಲ್ಲಿ ಸಾಗಾಣಿಕೆ ಮಾಡ್ತಾ ಇದ್ದೇವೆ.
ಹ್ಮ್. ಹ್ಮ್ ಹ್ಮ್. ಹಾಂ.
ಸೊ ಪ್ರಪ್ರಥಮವಾಗಿ ದನಗಳಲ್ಲಿ ಎಸ್ಪೆಷಲಿ ಎತ್ತು, ಹೋರಿ ಅಂತ ಸಂದರ್ಭಗಳಲ್ಲಿ ಅವುಗಳ ಲಾಳ ಏನಿರುತ್ತಲ್ಲ, ಕಾಲಿಗೆ ಹಾಕಿರ್ತೀವಿ, ಅದನ್ನು ತೆಗಿಬೇಕು.
ಹಾಂ. ಓಹೋ ಹೋ.
ಅದನ್ನು ತೆಗೆದೇ ಅವಕ್ಕೆ ಟ್ರಾನ್ಸ್ಪೋರ್ಟ್ಗೆ ಹಾಕಬೇಕು. ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಅವುಗಳಿಗೆ ಗಾಯ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್. ಹಾಂ.
ಮತ್ತು ಆ ರೈಲು ಒಂದು ಬೋಗಿ ಒಳಗಡೆ ಸಮರ್ಪಕವಾಗಿ ಅಥವಾ ಯಥೇಚ್ಛವಾದಂಥ ನೆಲಹಾಸು, ಒಣಹುಲ್ಲು ಅಥವಾ ಮರದ ಪುಡಿ, ಈ ಥರದ ಪೇಪರ್ ಶ್ರೆಡ್ಡಿಂಗ್ಸು, ರಬ್ಬರ್ ಶೀಟು ಬಳಸ್ಬೋದು.
ಹ್ಮ್. ಹ್ಮ್. ರಬ್ಬರ್ ಶೀಟು ಬಳಸ್ಬೋದಲ್ಲ? ಹಾಂ ಹಾಂ.
ಈಗೆಲ್ಲ ರಬ್ಬರ್ ಶೀಟೆಲ್ಲ ಲಭ್ಯ ಇದೆ.
ಹಾಂ.
ಅಥವಾ ಮರಳು ಇದನ್ನೆಲ್ಲ ಅಟ್ಲೀಸ್ಟ್ ಮಿನಿಮಮ್ ಒಂದು 6 ಸೆಂಟಿಮೀಟರ್ ಅಷ್ಟನ್ನಾದರೂ ಇರಲೇಬೇಕು.
ಹ್ಮ್ ಹ್ಮ್ ಹ್ಮ್. ಇರಬೇಕು.
ಆ ಥರದ ಒಂದು ನೆಲಹಾಸನ್ನು ತಯಾರು ಮಾಡಿದ ನಂತರವೇ ಅವುಗಳನ್ನು ನಾವು ಅದರಲ್ಲಿ ತಗೊಳ್ಬೇಕು.
ಹ್ಮ್. ಹಾಂ.
ಮತ್ತು ಈ ಒಂದು ಬೋಗಿಯಲ್ಲಿ ಇಂತಿಷ್ಟೇ ಪ್ರಮಾಣದಲ್ಲಿ ಜಾನುವಾರುಗಳು ಅಥವಾ ದನ ಎಮ್ಮೆಗಳನ್ನು ಸಾಗಾಣಿಕೆ ಮಾಡಬೇಕು ಅನ್ನುವಂಥ ನಿಯಮಗಳು ಕೂಡ ಇದೆ.
ಓಹೋ.
ಒಂದು ಜಾನುವಾರಿಗೆ ಅಥವಾ ಒಂದು ವಯಸ್ಕ ದನ ಹತ್ತತ್ರ ಒಂದು 200 kgಗಿಂತ ಕಡಿಮೆ ಇತ್ತು ಅಂತ ಹೇಳಿದ್ರೆ 1 ಚದರ ಮೀಟರ್ ಜಾಗ ಮಿನಿಮಮ್ ಬೇಕು.
1 ಚದರ ಮೀಟರ್.
1 ಚದರ ಮೀಟರ್ 200 kg ಇದ್ದರೆ, ಅದೇನಾದರೂ 300ರಿಂದ 400 kg ಅಥವಾ 400 kgಗಿಂತ ಜಾಸ್ತಿ ಇತ್ತು ಅಂತ ಹೇಳಿದ್ರೆ 2 ಚದರ ಮೀಟರ್ ಒಂದು ಹಸುವಿಗೆ ಜಾಗ ಸೂಕ್ತ, ಅಷ್ಟು ಬೇಕೇ ಬೇಕು.
ಹ್ಮ್ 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 ಹ್ಮ್.
ಮತ್ತು ಈಗೆಲ್ಲ ನಮಗೆ ಗೊತ್ತಿರೋ ಹಾಗೆ ರೈಲ್ನಲ್ಲೂ ಕೂಡ ಬ್ರಾಡ್ ಗೇಜು, ನ್ಯಾರೋ ಗೇಜು ಅಂತೆಲ್ಲ ಇತ್ತು.
ಹೌದು,
ಈಗ ನಮ್ಮ ಹತ್ರ ಸಾಧಾರಣವಾಗೆಲ್ಲ ಬ್ರಾಡ್ ಗೇಜೇ ರೈಲ್ ಇದೆ.
ಬ್ರಾಡ್ ಗೇಜೇ ಇದೆ.
ಈ ಬ್ರಾಡ್ ಗೇಜ್ ರೈಲ್ನಲ್ಲಿ ನಾವು ಸಾಗಾಣಿಕೆ ಮಾಡುವಂಥ ಸಂಖ್ಯೆ ಎಷ್ಟಿರಬೇಕು ಅಂದರೆ, ವಯಸ್ಕ ದನ ಅಥವಾ ಎಮ್ಮೆ ಅಂದರೆ ಅಡಲ್ಟ್ ಕ್ಯಾಟಲ್ ಆ್ಯಂಡ್ ಬಫಲೋ, ಇವನ್ನ ನಾವು 10ಕ್ಕಿಂತ ಹೆಚ್ಚು ಪ್ರಾಣಿಗಳನ್ನು ಒಂದು ಬೋಗಿನಲ್ಲಿ ಹಾಕಬಾರ್ದು.
ಬೋಗಿಯಲ್ಲಿ ಹಾಕಬಾರ್ದು. ಹಾಂ ಹಾಂ.
10ಕ್ಕಿಂತ ಜಾಸ್ತಿ ಹಾಕಬಾರ್ದು.
ಹ್ಮ್ ಹ್ಮ್
ಸೊ ಇಷ್ಟು ನಿಯಮಾವಳಿಗಳನ್ನು ಜೊತೆಗೆ ಅದೇ ಬೋಗಿನಲ್ಲಿ ಪರಿಚಾರಕನಿರಬೇಕು, ಅದೇ ಬೋಗಿನಲ್ಲಿ ಪ್ರಥಮ ಔಷಧೋಪಚಾರದ ಕಿಟ್ ಕೂಡ ಇರಬೇಕು, ಅದೇ ಬೋಗಿನಲ್ಲಿ ಸಮರ್ಪಕ ಪ್ರಮಾಣದ ನೀರು, ಮೇವು ಲಭ್ಯ ಇರಬೇಕು.
ಹಾಂ ಹಾಂ.
ಮತ್ತು ಕೆಲವು ಸಂದರ್ಭಗಳಲ್ಲಿ ಅವು ಇಲ್ಲಿ ಸಾಗಾಣಿಕೆ ಅಂದ ತಕ್ಷಣಕ್ಕೆ ಅವುಗಳನ್ನು ತುಂಬಬೇಕು ಅಂದ ತಕ್ಷಣಕ್ಕೆ ಅದು ನಮ್ಮ ರೀತಿ ಮನುಷ್ಯ ರೀತಿ ಹತ್ತಿ ಒಳಗೆ ಹೋಗ್ಬಿಡೋದಿಲ್ಲ.
ಹ್ಮ್ ಹ್ಮ್.
ಸೊ ಅವಕ್ಕೆ ಸೂಕ್ತವಾದಂಥ ವೇದಿಕೆ ಅಥವಾ ರ್ಯಾಂಪ್ ಅಂತ ಏನು ಹೇಳ್ತೀವಲ್ಲ, ಆ ರ್ಯಾಂಪ್ನ ಕ್ರಿಯೇಟ್ ಮಾಡಬೇಕು.
ಹಾಂ ಹಾಂ. ಹ್ಮ್
ಹತ್ತುವಂಥ ಜಾಗನೂ ಆ ಥರ ಇರಬೇಕು ಮತ್ತು ಇಳಿಯುವಂಥ ಜಾಗನೂ ಆ ಥರನೇ ಇರಬೇಕು.
ಹ್ಮ್.
ಈ ರೈಲ್ವೆ ಬೋಗಿಗಳಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಅವುಗಳ ಬಾಗಿಲು, ಮೇಲ್ಭಾಗದ ಬಾಗಿಲನ್ನು ನಾವು ರ್ಯಾಂಪ್ ರೀತಿ ಉಪಯೋಗಿಸ್ಬೋದು.
ಹೌದು. ಹಾಂ ಹಾಂ.
ಅದನ್ನು ಕೆಳಗಡೆ ಡೌನ್ ಮಾಡಿ ತ್ರಿಕೋಣಾಕಾರದಲ್ಲಿ ಅದನ್ನು ನೆಲಕ್ಕೆ ಮುಟ್ಟುವಂತೆ ನಿಲ್ಲಿಸಿ ಅದರಿಂದ ಮೇಲೆ ಕೆಳಗೆ ಹತ್ತೋದಕ್ಕೆ ಇಳಿಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಕೆಳಗೆ ಡೌನ್ ಮಾಡಿ. ಹಾಂ. ಹ್ಮ್ ಹ್ಮ್.
ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಅವುಗಳ ಒಳಗೆ, ಬೋಗಿಯ ಒಳಗೆ ಸಮರ್ಪಕವಾಗಿ ಗಾಳಿ ಆಡುವಂಗೆ ನೋಡ್ಕೋಬೇಕು.
ಹಾಂ ಹಾಂ.
ವಾತಾಯನ ವ್ಯವಸ್ಥೆ ಅಂತ ಹೇಳ್ತೀವಿ, ವೆಂಟಿಲೇಷನ್ ಥ್ರೂ ಆ್ಯಂಡ್ ಥ್ರೂ.
ಹ್ಮ್
ಇಲ್ಲಿ ಏನಾಗ್ತದೆ, ರೈಲ್ವೆ ಗೂಡ್ಸ್ ಬೋಗಿಗಳು ನಮ್ಮ ಪ್ರಯಾಣಿಕ ಬೋಗಿಗಳ ರೀತಿ ಇರೋದಿಲ್ಲ, ಕಿಟಕಿಗಳು ಸುತ್ತಮುತ್ತ ಇರೋದಿಲ್ಲ.
ಹ್ಮ್.
ಹಾಗಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಬೋಗಿಯ ಮೇಲ್ಭಾಗದಲ್ಲಿ ಒಂದು ಡೋರ್ ಇರ್ತವೆ. ಈ ಥರದ ಪ್ರಾಣಿಗಳನ್ನು ಸಾಗಾಣಿಕೆ ಮಾಡುವಂಥ ಸಂದರ್ಭದಲ್ಲಿ ಆ ಮೇಲ್ಗಡೆ ಭಾಗದ ಬಾಗಿಲನ್ನು ಅರ್ಧ ತೆರೆದಂತೆ ಅಥವಾ ಪೂರ್ತಿ ತೆರೆದಂತೆ ಯಾವಾಗಲೂ ಇಟ್ಟಿರಬೇಕು.
ಸಾಗಾಣಿಕೆ ಮಾಡ್ತಕ್ಕಂಥ. ಹ್ಮ್ ಹ್ಮ್. ಹಾಂ. ಅಂದ್ರೆ ಗಾಳಿ ಬೆಳಕು ಆಡಬೇಕು ಚೆನ್ನಾಗಿ.
ಗಾಳಿ ಬೆಳಕು ಚೆನ್ನಾಗಿ ಆಡಬೇಕು.
ಹಾಂ.
ಆವಾಗ ಅವು ಆರಾಮವಾಗಿ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ಅವಕಾಶ ಉಂಟು. ಮುಖ್ಯವಾಗಿ ಅವುಗಳಿಗೆ ಸ್ಥಳಾವಕಾಶ ಮತ್ತು ಈ ಸಂಖ್ಯೆ ಇವುಗಳನ್ನು ನಾವು ಎಚ್ಚರಿಕೆ ವಹಿಸಬೇಕು ದನ ಮತ್ತು ಎಮ್ಮೆಗಳಲ್ಲಿ.
ಹ್ಮ್ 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 ಹ್ಮ್.
ಈ ಕುರಿ ಮೇಕೆಗಳನ್ನು ರೈಲಿನಲ್ಲೇ ಸಾಗಾಣಿಕೆ ಮಾಡುವಂಥ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾದಂಥದ್ದು ಏನು ಅಂತ ಹೇಳಿದ್ರೆ, ಅವುಗಳು ಎಲ್ಲಿಯೂ ಕೂಡ ಗಾಬರಿಯಾದಂಥ ಸಂದರ್ಭದಲ್ಲಿ ಅಥವಾ ಅವಘಡಗಳು ಸಂಭವಿಸಿದಂಥ ಪಕ್ಷದಲ್ಲಿ ಅವುಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಕಾಲು ಕೈಗಳನ್ನ ಕಟ್ಟಬಾರ್ದು, ಯಾವುದೇ ಕಾರಣಕ್ಕೂ ಕಟ್ಟಬಾರ್ದು.
ಓಕೆ. ಹ್ಮ್ ಓಹೋ. ಹ್ಮ್ ಹ್ಮ್
ಅವುಗಳನ್ನ ಫ್ರೀ ಬಿಟ್ಟಿರಬೇಕು. ಫ್ರೀ ಇದ್ದಾಗ ಏನಾಗ್ತದೆ ಅಂತ ಹೇಳಿದ್ರೆ, ಅವು ಓಡಾಡಲಿಕ್ಕೆ ಅಥವಾ ಸಾಗಾಣಿಕೆ ಅವಧಿನಲ್ಲಿ ಏನಾಗ್ತದೆ, ಅವು ಗಾಬರಿ ಆಗುವಂಥ ಸಂದರ್ಭಗಳಿರ್ತವೆ, ಒಂದು ಮೂಲೆಗೆಲ್ಲ ಹೋಗಿ ಕೂತ್ಕೊಂಡ್ಬಿಡ್ತವೆ. ಈ ಥರದ ಸಂದರ್ಭಗಳಲ್ಲಿ ಸುತ್ತ ಏನು ರೈಲ್ವೆ ಬೋಗಿಯ ಒಳಭಾಗದಲ್ಲಿ, ಒಳಾಂಗಣದಲ್ಲಿ ಒಂದು ಪ್ಯಾಡಿಂಗ್ ವ್ಯವಸ್ಥೆ, ಅಂದರೆ ಅವು ಎಲ್ಲಿಗೂ ಯಾವುದಾದ್ರೂ ಚೂಪಾದ ಎಡ್ಜ್ಗಳಿರ್ಬೋದು ಅಥವಾ ಮೂಲೆಗಳು, ಕೋನಗಳು ತಗಲಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಪ್ಯಾಡಿಂಗ್ ಏನಾದರೂ ಒಣಹುಲ್ಲನ್ನು ಸುತ್ತೋದಾಗಿರ್ಬೋದು ಅಥವಾ ಹಳೆಯ ಬಟ್ಟೆಗಳು ಅಥವಾ ಗೋಣಿ ಚೀಲವನ್ನು ಸುತ್ತಿ ಅವು, ಯಾಕೆಂತ ಹೇಳಿದ್ರೆ ಅದು ಮೂವ್ಮೆಂಟ್ ಆದಾಗ ಅವು ಹೋಗಿ ಅಲ್ಲಿ ಒಡ್ಕೊಳ್ಳುವಂಥ ಸಂದರ್ಭಗಳಿರ್ತವೆ.
ಹ್ಮ್ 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 ಹ್ಮ್. ತಾಗಬಾರ್ದು ಅದು. ಹ್ಮ್.
ಹಾಗಾಗಿ ಅದನ್ನು ತಪ್ಪಿಸ್ಲಿಕ್ಕೆ ಅದೊಂದು ಮಾಡಬೇಕು. ಮತ್ತು ಕೈಕಾಲುಗಳನ್ನ ಕಟ್ಟಬಾರ್ದು, ಅವುಗಳು ಫ್ರೀನೇ ಇರಬೇಕು.
ಹ್ಮ್.
ಮತ್ತು ಅಲ್ಲಿ ನೆಲಕ್ಕೆ ಹಾಸುವಂಥ ಮಟೀರಿಯಲ್ ಅಥವಾ ಒಣಹುಲ್ಲು ಹಾಕ್ಬೋದು ಅಥವಾ ಮರದ ಪುಡಿ, ಪೇಪರು, ರಬ್ಬರ್ ಮ್ಯಾಟಿಂಗು ಇಂಥವೆಲ್ಲ ಹಾಕ್ಬೋದು ಅನ್ನೋದ್ರ ಜೊತೆಗೆ ಮರದ ಹಲಗೆಗಳನ್ನ ಜೋಡಿಸ್ಬಿಡ್ಬೇಕು ಸಾಧ್ಯವಾದಷ್ಟು.
ಓಹೋ! ಹ್ಮ್.
ಯಾಕೆಂತ ಹೇಳಿದ್ರೆ ಬೋಗಿ ಅದು ಕಬ್ಬಿಣದಾಗಿರುತ್ತೆ, ಅವುಗಳಿಗೆ ಕಬ್ಬಿಣದ ಮೇಲೆ ಕಾಲಿಟ್ಟಾಗ ಅದು ಸೌಂಡ್ಗೆ ಅವು ಗಾಬರಿ ಆಗ್ಬಿಡ್ತವೆ.
ಗಾಬರಿ ಆಗುತ್ತೆ.
ಸೊ ಹಾಗಾಗಿ ಮರದ ಹಲಗೆಯನ್ನು ಅಲ್ಲಿ ಕೆಳಗಡೆ ಇಟ್ಟುಬಿಟ್ರೆ ಅವು ಶಬ್ದ ಹೆಚ್ಚಾಗಿ ಬರೋದಿಲ್ಲ, ಮತ್ತು ಕಂಫರ್ಟಬಲ್ ಆಗು ಅವು ಹೋಗ್ಲಿಕ್ಕೆ ಅವಕಾಶ ಉಂಟು.
ಹಾಂ. ಶಬ್ದ ಹೆಚ್ಚಾಗಿ ಬರೋದಿಲ್ಲ. ಹಾಂ, ಹಾಂ.
ಮತ್ತು ಇವುಗಳಲ್ಲಿ ಸಂಖ್ಯೆ ಎಷ್ಟು ಇಟ್ಕೋಬೋದು ಅಂತ ಹೇಳಿದ್ರೆ, ಒಂದು ಬೋಗಿನಲ್ಲಿ, ಬ್ರಾಡ್ಗೇಜ್ ಬೋಗಿನಲ್ಲಿ 70ಕ್ಕಿಂತ ಹೆಚ್ಚು ಕುರಿ ಮೇಕೆಗಳನ್ನು ಸಾಗಾಣಿಕೆ ಮಾಡಬಾರ್ದು.
ಹ್ಮ್. ಮಾಡಬಾರ್ದು.
70 ಅಥವಾ ಅದರಲ್ಲಿ ಕೂಡ ಪಾರ್ಟಿಷನ್, ನನಗೆ ಹೇಳಿದಲ್ಲ, ವಿಭಜಕಗಳನ್ನು ಅಳವಡಿಸೋದ್ರ ಮೂಲಕ ಬೇರೆ ಬೇರೆ ಹಂತದ ಪ್ರಾಣಿಗಳನ್ನು ಬೇರೆ ಬೇರೆ ಕಂಪಾರ್ಟ್ಮೆಂಟ್ಗಳಲ್ಲಿ ವಿಭಜನೆಯನ್ನು ಮಾಡಿ ಕೂಡ ಸಾಗಾಣಿಕೆಯನ್ನು ಮಾಡಬೇಕು.
ಹಾಂ, ಹಾಂ. ಹಾಂ. ಹಂದಿಗಳಾದ್ರೆ?
ಅಲ್ಲಿನೂ ಕೂಡ ಕುರಿ ಮೇಕೆಗಳ ಹಾಗೆ ಅವುಗಳಿಗೆ ಕಾಲು ಕಟ್ಟಬಾರ್ದು, ಫ್ರೀಯಾಗಿ ಬಿಟ್ಟಿರಬೇಕು.
ಹ್ಮ್. ಹ್ಮ್.
ಒಂದು ಬೋಗಿನಲ್ಲಿ ಅವುಗಳ ವಯಸ್ಸಿಗೆ ತಕ್ಕ ಹಾಗೆ, ಅಂತ ಹೇಳಿದ್ರೆ ಸಣ್ಣದ್ರಿಂದ ಹಿಡಿದು ವಯಸ್ಕ ಹಂದಿಗಳವರೆಗೆ ಇರ್ತವೆ, ವಯಸ್ಕ ಜಾಸ್ತಿ ಇರ್ತವೆ.
ಅವು ಸ್ವಲ್ಪ ತೂಕ ಜಾಸ್ತಿ ಇರುತ್ತೆ ಮೇಕೆ ಕುರಿಗೆ ಹೋಲಿಸಿದ್ರೆ.
ಹೌದು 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 ಸರ್. ವಯಸ್ಕ ಹಂದಿಗಳನ್ನು 18ರಿಂದ 20, ಗರಿಷ್ಠ 20, 18ರಿಂದ 20, ಸಣ್ಣವಾದರೆ ಒಂದು 35ರಿಂದ 40 ಇಷ್ಟಕ್ಕೆ ರೆಸ್ಟ್ರಿಕ್ಟ್ ಮಾಡಬೇಕು.
ಹ್ಮ್. ಹ್ಮ್.
ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಅವುಗಳನ್ನು ಒಳಗಡೆ ಹಾಕಬಾರ್ದು. ಇನ್ನೆಲ್ಲ ಸಾಮಾನ್ಯ ಮುನ್ನೆಚ್ಚರಿಕಾ ಕ್ರಮಗಳು ನನಗೇನು ಹೇಳಿದೆ, ಮೇವು, ಆಹಾರ, ನೀರು, ಮತ್ತು ಒಬ್ಬ ಪರಿಚಾರಕರು, ಮತ್ತು ಔಷಧೋಪಚಾರದ ಕಿಟ್ಗಳು ಅವೆಲ್ಲವೂ ಕೂಡ ಅದ್ರ ಜೊತೆಲೇ ಪ್ರಯಾಣ ಮಾಡಬೇಕು.
ಹ್ಮ್. ಹ್ಮ್.
ಸೊ ಇದು ಹಂದಿಗಳಿಗೆ ಸಂಬಂಧಪಟ್ಟಂಗೆ ರೈಲಿನಲ್ಲಿ ಪ್ರಯಾಣ ಮಾಡುವಂಥದ್ದು.
ಈ ರೈಲಿನಲ್ಲಿ ಸಾಗಾಣಿಕೆ ಮಾಡ್ತಕ್ಕಂಥ ಸಂದರ್ಭಗಳು ಯಾವ್ಯಾವಾಗ ಬರುತ್ತೆ?
ಈ ರೈಲಿನಲ್ಲಿ ಸಾಗಾಣಿಕೆ ಮಾಡೋದು ಯಾವಾಗ ಅಂತ ಹೇಳಿದ್ರೆ, ಡಿಸ್ಟೆನ್ಸ್ ಅಥವಾ ದೂರ ಜಾಸ್ತಿ ಇದ್ದಾಗ, ಹೊರ ರಾಜ್ಯಗಳಿಗೆ ಇಲ್ಲಿಂದ ಟ್ರಾನ್ಸ್ಪೋರ್ಟ್ ಆಗುವಾಗ ದೂರ ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ರೈಲಿನ ಅವಲಂಬನೆ ಆಗ್ತದೆ.
ಜಾಸ್ತಿ ಇದ್ದಾಗ ಹೊರ ರಾಜ್ಯಗಳಿಗೆ. ಹಾಂ. ಹ್ಮ್, ಹ್ಮ್.
ಇಲ್ಲಿ ನಾನೀಗಾಗಲೇ ಹೇಳಿದೆ, ಅವಧಿ 36 ಗಂಟೆಗಳಿಂದ ಮೀರಬಾರ್ದು ಅಂತ. ಸಾಧಾರಣವಾಗಿ ರೈಲಿನಲ್ಲಿ ಅದು ಹಾಗೇ ಆಗುತ್ತೆ.
ಹಾಂ.
ಅದಕ್ಕೆ ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಅವುಗಳನ್ನು ನಿಲುಗಡೆಯನ್ನು ಮಾಡಿ ಅವುಗಳನ್ನು ಒಂದು ಸತಿ ಇಳಿಸಿ ಮತ್ತೆ ಅದನ್ನು ತಗೊಂಡೋಗೋದು ಸೂಕ್ತ ಸರ್.
ಹ್ಮ್. ಇಳಿಸ್ಬೇಕಾಗಿ. ಓಹೋಹೋ!
ಪ್ರಯಾಣದ ದೂರ ಅವಧಿ ಜಾಸ್ತಿ ಇದ್ದಾಗ ರೈಲಿನ ಒಂದು ಸಾಗಾಣಿಕೆಯನ್ನು ನಾವು ಮಾಡ್ತೇವೆ ಸರ್.
ಇನ್ನು ಹಡಗಿನ ಸಾಗಾಣಿಕೆ.
ಹಡಗಿನಲ್ಲಿ ಸಾಧಾರಣವಾಗಿ ಏನಾಗ್ತದೆ ಅಂತ ಹೇಳಿದ್ರೆ, ಪ್ರೀಷಿಯಸ್ ಅಂತ ಹೇಳಿದ್ರೆ ಬಹಳ ಅತ್ಯಮೂಲ್ಯವಾದಂಥ ಪ್ರಾಣಿಗಳು ಅಥವಾ ಬಹಳ ಬೆಲೆ ಬಾಳುವಂಥ ಪ್ರಾಣಿಗಳು ಬೇರೆ ದೇಶದಿಂದ ನಮ್ಮಲ್ಲಿಗೆ ಬರಬೇಕಾದಂಥ ಸಂದರ್ಭದಲ್ಲಿ ಹಡಗು ಮತ್ತು ವಿಮಾನವನ್ನು ಆಶ್ರಯಿಸುವಂಥ ಸಂದರ್ಭ ಬರುತ್ತೆ.
ಹ್ಮ್. ಹ್ಮ್. ಸಾಧ್ಯತೆ ಇರುತ್ತೆ. ಹ್ಮ್.
ಇಂಥ ಸಂದರ್ಭಗಳಲ್ಲಿ ಹಡಗಿನಲ್ಲಿ ಕೆಲವಕ್ಕೆ ಈಗ ನಮಗೂ ಗೊತ್ತಿರುತ್ತೆ, ನಾವು ರಸ್ತೆ ಮೇಲೂ ಪ್ರಯಾಣ ಮಾಡೋದಕ್ಕೂ ನೀರ ಮೇಲೆ ಪ್ರಯಾಣ ಮಾಡೋದಕ್ಕೂ ವ್ಯತ್ಯಾಸ ಇರುತ್ತೆ. ಸ್ವಲ್ಪ ಗಾಬರಿ ಆಗೋದು ಜಾಸ್ತಿ, ಯಾಕೆಂದರೆ ನೀರೇ ನೀರು, ಎಲ್ಲಿ ನೀರು ಕಾಣುತ್ತೆ, ಏನೂ ಕಾಣಲ್ಲ ಅವಕ್ಕೆ.
ಹ್ಮ್. ಹೌದು.
ಸೊ ಗಾಬರಿ ಆಗುವಂಥ ಸಂದರ್ಭಗಳು ಜಾಸ್ತಿ ಇರ್ತವೆ. ಅಂಥ ಸಂದರ್ಭಗಳಲ್ಲಿ ಅತ್ಯಮೂಲ್ಯವಾದಂಥ ಮತ್ತು ಬಹಳ ಬೆಲೆ ಬಾಳುವಂಥ ಪ್ರಾಣಿಗಳಾಗಿರೋದ್ರಿಂದ ಅವುಗಳನ್ನು ಒಂಥರ ಅರಾಪ್ರಜ್ಞಾವಸ್ಥೆ ಆ ಥರ ಅಥವಾ ಟ್ರ್ಯಾಂಕ್ಯುಲೈಸ್ ಮಾಡಿ ಅವುಗಳನ್ನು ಅಷ್ಟು ಎಚ್ಚರ ಇಲ್ದಂಗೆ ಅರೆ ಪ್ರಜ್ಞಾವಸ್ಥೆಯಲ್ಲಿ ಸಾಗಾಣಿಕೆ ಮಾಡೋದು ಸೂಕ್ತ.
ಹ್ಮ್. ಓಹ್!
ಆದರೆ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ರೈಲು ಅಥವಾ ರಸ್ತೆಗೆ ಕಂಪೇರ್ ಮಾಡಿದ್ರೆ ಹಡಗಿನಲ್ಲಿ ಬರುವಂಥದ್ದು ಈಸಿ. ಯಾಕೆ ಅಂತ ಹೇಳಿದ್ರೆ ಸ್ಥಳಾವಕಾಶ ಹೆಚ್ಚಿರುತ್ತೆ, ಮತ್ತು ಅವುಗಳಿಗೆ ನಿಗದಿತ ಪ್ರಮಾಣದಲ್ಲಿ ಯಾವುದೇ ಡಿಸ್ಟರ್ಬೆನ್ಸ್ ಇರೋಲ್ಲ.
ಹ್ಮ್. ಹ್ಮ್, ಹ್ಮ್.
ರಸ್ತೆಯಲ್ಲಿ, ರೋಡಲ್ಲೆಲ್ಲಾದರೆ ಟ್ರೈನಲ್ಲಿ ಹೋಗುವಾಗ ಶಬ್ದಗಳು ಜಾಸ್ತಿ ಇರ್ತವೆ, ಇಲ್ಲಿ ಶಬ್ದ ಇರೋದಿಲ್ಲ. ಸೊ ಆ ರೀತಿ ಹಡಗಿನಲ್ಲಿ ಮಾಡ್ಬೋದು. ಬಟ್ ಒಂದು ಏನಂತ ಹೇಳಿದ್ರೆ ಇತರ ಮುನ್ನೆಚ್ಚರಿಕಾ ಕ್ರಮಗಳು ಏನಂತ ಹೇಳಿದ್ರೆ ಅವುಗಳಿಗೆ ಏನು ಸೈಡ್ಗೆ ತಗುಲ್ದಂಗೆ ಗಾಯಗಳಾಗದಂತೆ ಪ್ಯಾಡಿಂಗ್ ಕೊಡೋದಾಗಿರ್ಬೋದು, ಅವುಗಳಿಗೆ ಕಣ್ಣನ್ನು ಕಟ್ಬೋದು ಬೇಕಾದರೆ. ಕೆಲವು ಸಂದರ್ಭಗಳಲ್ಲಿ ಕಣ್ಣು ಕಟ್ಟಿ ಈ ಕುದುರೆಗಳಲ್ಲಿ ಆ ಥರ ಮಾಡ್ತಾರೆ.
ಹ್ಮ್, ಹ್ಮ್.
ಅವಕ್ಕೆ ಏನು ಕಾಣಬಾರ್ದು, ಗಾಬರಿ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ. ಮತ್ತು ಪ್ರಜ್ಞೆಯನ್ನು ಸಾಧಾರಣವಾಗಿ ಸ್ವಲ್ಪ ಕ್ಷೀಣಗೊಳಿಸಿ ಅರೆ ಪ್ರಜ್ಞಾವಸ್ಥೆಯಲ್ಲಿ ಅವುಗಳನ್ನು ಟ್ರಾನ್ಸ್ಪೋರ್ಟ್ ಮಾಡೋದು ಸೂಕ್ತ.
ಹಾಂ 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 ಇದು ಹಡಗು ಮತ್ತೆ ವಿಮಾನದಲ್ಲಿ ಮಾಡ್ತಕ್ಕಂಥದ್ದು.
ಹೌದು ಹೌದು ಸರ್.
ಇದರ ಪ್ರಮಾಣ ಸ್ವಲ್ಪ ಕಡಿಮೆನೇ ಇರುತ್ತೆ, ಹಾಂ ಹಾಂ
ಭಾಳ ಕಮ್ಮಿ ಸರ್, ಭಾಳ ಕಮ್ಮಿ, ಭಾಳ ಕಮ್ಮಿ. ಈಗ ನಾನು ಹೇಳಿದ್ನಲ್ಲ, ಎಕ್ಸೋಟಿಕ್ ಅನಿಮಲ್ಸ್ ಅಥವಾ ಅತ್ಯಮೂಲ್ಯವಾದಂಥ ಪ್ರೀಷಿಯಸ್, ನಮ್ಮಲ್ಲಿ ಇಲ್ಲದೆ ಇರತಕ್ಕಂಥ ಪ್ರಾಣಿಗಳನ್ನು ತರುವಂಥ ಸಂದರ್ಭಗಳಲ್ಲಿ ಇದನ್ನು ನಾವು ಫಾಲೋ ಮಾಡ್ತೇವೆ.
ಹ್ಮ್ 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 ನಾವು ಹೆಚ್ಚಾಗಿ ಸಾಗಾಣಿಕೆಯನ್ನ ಮಾಡ್ತಕ್ಕಂಥದ್ದು ರಸ್ತೆಯ ಮೂಲಕ.
ಹೌದು ಹೌದು.
ಸಾಮಾನ್ಯವಾಗಿ ನಾವು ಹಸುಗಳನ್ನ ಕೊಳ್ಳ ಅಂತದ್ದಿರ್ಬೋದು, ಮಾರ ಅಂತದ್ದಿರ್ಬೋದು, ಮತ್ತೆ ಮೇಕೆ ಕುರಿಗಳಾಗ್ಬೋದು, ರಸ್ತೆ ಮೂಲಕ ಹೆಚ್ಚಾಗಿ ಸಾಗಾಣಿಕೆಯನ್ನ ಮಾಡ್ತೇವೆ.
ಮಾಡ್ತೇವೆ. ಹೌದು.
ಈ ರಸ್ತೆ ಮೂಲಕ ಸಾಗಾಣಿಕೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನೆಲ್ಲ ನಿಯಮಗಳ ಪಾಲನೆಯನ್ನ ಮಾಡಬೇಕು?
ಈಗ ರೈತರು ಯಾರೋ ಇಲ್ಲಿಂದ ಇನ್ನೊಂದು ಪಕ್ಕದೂರಿಗೆ, ಪಕ್ಕದ ಜಿಲ್ಲೆಗೋ ಪಕ್ಕದ ತಾಲೂಕಿಗೆ ಖರೀದಿ ಮಾಡಿದಂಥ ಸಂದರ್ಭದಲ್ಲಿ ಸಾಧಾರಣವಾಗಿ ನಾವು ರಸ್ತೆ ಸಾರಿಗೆಯನ್ನು ನಂಬ್ಕೊಳ್ತೇವೆ.
ಜಿಲ್ಲೆಗೆ? ಹೌದು. ಹ್ಮ್
ಸೊ ಈ ರಸ್ತೆ ಸಾರಿಗೆ ಮಾಡುವಂಥ ಸಂದರ್ಭದಲ್ಲಿ ಕೂಡ ಈ ಮಿನಿಮಮ್ ಕ್ರೈಟೀರಿಯಾ ಅಥವಾ ನಾವೇನು ಈಗ ಮುನ್ನೆಚ್ಚರಿಕಾ ಕ್ರಮಗಳು ಅಂತ ಏನು ಹೇಳಿದ್ವಲ್ಲ, ಪಶುವೈದ್ಯರಿಂದ ಪಡೆದುಕೊಳ್ತಕ್ಕಂಥ ಸರ್ಟಿಫಿಕೇಟ್ ಇರ್ಬೋದು, ಆಮೇಲೆ ಅಲ್ಲಿ ಅವುಗಳಿಗೆ ಲಭ್ಯ ಇರತಕ್ಕಂಥ ಪರಿಚಾರಕರು, ಯಾಕೆಂತ ಹೇಳಿದ್ರೆ ಸಾಧಾರಣವಾಗಿ ಮಾಲೀಕರು ಅದ್ರ ಜೊತೆ ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್
ಇಲ್ಲಿ ನಾವು ಎಷ್ಟೋ ಸಂದರ್ಭಗಳಲ್ಲಿ ನೋಡಿದ್ದೀವಿ ಓವರ್ ಕ್ರೌಡಿಂಗ್ ಅಥವಾ ಯಥೇಚ್ಛವಾಗಿ ವಾಹನದ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ಪ್ರಾಣಿಗಳನ್ನು ತುಂಬುವಂಥದ್ದು ಇದೆ.
ಸಾಮರ್ಥ್ಯಕ್ಕೆ ತುಂಬತಕ್ಕಂಥದ್ದು. ಹ್ಮ್
ಇದು ಕಾಯ್ದೆ ಅಥವಾ ನಿಯಮಕ್ಕೆ ಅತ್ಯಂತ ವಿರುದ್ಧವಾದಂಥದ್ದು.
ಹ್ಮ್ ಹ್ಮ್
ಸೊ ಇಲ್ಲಿ ಕೂಡ ಒಂದು ಮೀಡಿಯಂ ಸೈಜ್ಡ್ ವೆಹಿಕಲ್ ಅಂತ ಏನು ಹೇಳ್ತೀವಿ, ಈಗ ಸಾಗಾಣಿಕೆಗೆ ಒಳಪಡಿಸುವಂಥ ಪ್ರಾಣಿಗಳ ಸಂಖ್ಯೆಗೆ ಅನುಗುಣವಾಗಿ ನಮ್ಮ ಹತ್ರ ವಾಹನಗಳು ಲಭ್ಯವಿದ್ದಾವೆ.
ಹ್ಮ್ ಹ್ಮ್
ಸೊ ಇಂಥ ಸಂದರ್ಭದಲ್ಲಿ ಒಂದು ಸಣ್ಣದು, ಮಧ್ಯಮ ಗಾತ್ರದ್ದು, ಒಂದು ದೊಡ್ಡದು, ಇಂಥ ಸಂದರ್ಭದಲ್ಲಿ ಒಂದು ಸಣ್ಣ ಗಾಡಿನಲ್ಲಿ ಒಂದೇ ದನ ಅಥವಾ ಎಮ್ಮೆಯನ್ನು ನಾವು ಟ್ರಾನ್ಸ್ಪೋರ್ಟ್ ಮಾಡಬೇಕು.
ಹ್ಮ್ ಹ್ಮ್
ಮಧ್ಯಮ ಗಾತ್ರದಲ್ಲಿ 3 ರಿಂದ 4, ಅದೇ ದೊಡ್ಡ ಪ್ರಮಾಣದ ಲಾರಿ ಆ ಥರದಲ್ಲಾದರೆ 6 ರಿಂದ 8 ದನಗಳನ್ನು ಮಾತ್ರ ನಾವು ಟ್ರಾನ್ಸ್ಪೋರ್ಟ್ ಮಾಡಬೇಕು.
ಹ್ಮ್ ಹ್ಮ್
ಅದೇ ರೀತಿ ಕುರಿ ಮೇಕೆಗಳಾದರೆ ಸಣ್ಣ ಪ್ರಮಾಣದ ಒಂದು ಸಣ್ಣ ಗಾತ್ರದ ವಾಹನದಲ್ಲಿ 5 ರಿಂದ 8, ಮಧ್ಯಮ ಗಾತ್ರದಲ್ಲಿ 10 ರಿಂದ 15, ದೊಡ್ಡ ಗಾತ್ರದ ಟ್ರಾನ್ಸ್ಪೋರ್ಟ್ ವೆಹಿಕಲ್ನಲ್ಲಿ ನಾವು 25 ರಿಂದ 50 ಕುರಿ ಮೇಕೆಗಳನ್ನು ನಾವು ಟ್ರಾನ್ಸ್ಪೋರ್ಟ್ ಮಾಡ್ಬೋದು.
ಹಾಂ ಹ್ಮ್ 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 ಹ್ಮ್
ಸೊ ಇದು ನಂಬರ್ನ ಭಾಳ ಮುಖ್ಯವಾಗಿ ಗಮನಿಸಬೇಕು. ಮತ್ತು ಇನ್ನೊಂದು ಭಾಳ ಮುಖ್ಯವಾಗಿ ಗಮನಿಸಬೇಕಾದಂಥ ಅಂತ ಹೇಳಿದ್ರೆ, ಇಲ್ಲಿ ಅಡೆತಡೆಗಳು ಜಾಸ್ತಿ ಬರ್ತವೆ. ರೈಲಲ್ಲಾದರೆ ಒಂದು ಸತಿ ಹತ್ಬಿಟ್ರೆ ಅವು ಹೋಗ್ತಾನೆ ಇರ್ತವೆ.
ಹ್ಮ್ ಹ್ಮ್
ಇಲ್ಲಿ ರಸ್ತೆಗಳಲ್ಲಿ ಏನಾಗ್ತದೆ, ಟ್ರಾಫಿಕ್ ಸಿಗ್ಬೋದು ಅಥವಾ ಎಲ್ಲೋ ಸ್ಟಾಪ್ ಬರೋದು, ಅಂಥ ಸಂದರ್ಭದಲ್ಲಿ ಗಾಬರಿ ಆಗುವಂಥ ಸಂದರ್ಭಗಳು ಇರ್ತವೆ.
ಹೌದು, ನಿಲ್ಲುತ್ತೆ ಗಾಡಿ. ಹ್ಮ್ ಹ್ಮ್
ಸೊ ಹಾಗಾಗಿ ಪರಿಚಾರಕರು ಅಥವಾ ಅಟೆಂಡೆಂಟ್ ಅಂತ ಯಾರಿರ್ತಾರೆ ಅವು ಪ್ರಾಣಿಗಳ ಜೊತೆಯಲ್ಲೇ ಇರುವಂಥದ್ದು ಭಾಳ ಸೂಕ್ತ. ಯಾಕೆಂತ ಹೇಳಿದ್ರೆ ಸಡನ್ನಾಗಿ ಹೋಗಿ ಎಲ್ಲೋ ಟ್ರಾಫಿಕಲ್ಲಿ ನಿಂತ್ಕೊಂಡಾಗ ಅಥವಾ ಸುತ್ತಮುತ್ತ ವೆಹಿಕಲ್ಲು ಹಾರ್ನ್ ಮಾಡಿದಾಗ ಗಾಬರಿ ಆಗೋದು, ಜಂಪ್ ಮಾಡೋದು ಇಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಓಹೋ.
ಹಾಗಾಗಿ ಪರಿಚಾರಕರು ಅದ್ರ ಜೊತೆಯಲ್ಲೇ ಇರುವಂಥದ್ದು ಸೂಕ್ತ. ಆಮೇಲೆ ಇನ್ನೂ ಒಂದೇನಂತ ಹೇಳಿದ್ರೆ, ರಸ್ತೆಯಲ್ಲಿ ಪ್ರಯಾಣ ಮಾಡುವಾಗ ಬಿಸಿಲು ಇದ್ದಂಥ ಸಂದರ್ಭದಲ್ಲಿ ಸಾಗಾಣಿಕೆಯನ್ನು ಅವಾಯ್ಡ್ ಮಾಡುವಂಥದ್ದು ಒಳ್ಳೆಯದು.
ಹ್ಮ್ ಓಹೋ ಹೋ ಹಾಂ, ಬಿಸಿಲಿದ್ದಾಗ.
ಬಿಸಿಲಿದ್ದಾಗ ಅವಾಯ್ಡ್ ಮಾಡೋದು.
ತಂಪಾದ ಸಮಯಗಳಲ್ಲಿ ಬೆಳಗಿನ ಜಾವ ಮತ್ತು ಸಂಜೆ ಟ್ರಾನ್ಸ್ಪೋರ್ಟ್ ಮಾಡಬೇಕು. ಸಾಕಷ್ಟು ದೂರ ಇದೆ, ಬಿಸಿಲಲ್ಲಿ ಹೋಗಲೇಬೇಕು ಅಂತಂಥ ಸಂದರ್ಭದಲ್ಲಿ ಒಂದು 2 ಗಂಟೆಗೆ ಒಮ್ಮೆ ಗಾಡಿಯನ್ನು ಎಲ್ಲಾದರೂ ನೆರಳಿರುವಂಥ ಜಾಗದಲ್ಲಿ ನಿಲ್ಲಿಸಿ ಸಮರ್ಪಕವಾದಂಥ ನೀರನ್ನು ಕೊಡೋದ್ರ ಮೂಲಕ ಮತ್ತೆ ಪ್ರಯಾಣವನ್ನು ಮುಂದುವರಿಸ್ಬೋದು. ಇದು ರಸ್ತೆ ಸಾರಿಗೆ ಮೂಲಕ ಮಾಡುವಂಥ ವಿಧಾನಗಳು ಸರ್.
ವಿಧಾನ. ಈ ರಸ್ತೆ ಸಾರಿಗೆ ಮೂಲಕ ಮಾಡುವಾಗ ತಾವಾಗಲೇ ಹೇಳಿದಾಗೆ ಸಾಮರ್ಥ್ಯವನ್ನು ಮೀರಿ ಪ್ರಾಣಿಗಳನ್ನು ತುಂಬ್ತಾರಲ್ಲ, ಈ ಥರದ ಸಂದರ್ಭಗಳು ಯಾಕೆ ಬರುತ್ತೆ, ಯಾಕೆ ಹಾಗೆ ಮಾಡ್ತಾರೆ?
ಹೌದು ಸರ್. ಹೌದು ಹೌದು ಹೌದು. ಯಾಕೆ ಅಂತ ಹೇಳಿದ್ರೆ ಅವ್ರಿಗೇನಾಗ್ತದೆ ಅಂತ ಹೇಳಿದ್ರೆ ಬಾಡಿಗೆ ಜಾಸ್ತಿ ಆಗ್ತದೆ, 2-3 ವೆಹಿಕಲ್ನ ತೊಗೊಂಡು ಹೋಗ್ಬೇಕು ಅನ್ನುವಂಥ ಸಂದರ್ಭ ಬಂದಿರುತ್ತೆ ಅಂತ ಹೇಳ್ಬಿಟ್ಟು ಎಷ್ಟಿದೆ ಪ್ರಾಣಿಗಳೆಲ್ಲವನ್ನೂ ಸೇರಿಸಿ ಒಂದೇ ವೆಹಿಕಲ್ನಲ್ಲಿ ಅಥವಾ ಒಂದೇ ವಾಹನದಲ್ಲಿ ತಗೊಂಡು ಹೋಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್.
ಆದರೆ ಅದು ಕಾಯ್ದೆಗೆ ವಿರುದ್ಧವಾದಂಥದ್ದು. ಈಗಂತೂ ನಾವು ಪ್ರತಿಯೊಂದು ಪ್ರಾಣಿಯನ್ನು, ಯಾವುದೇ ಪ್ರಾಣಿ ಇರಲಿ, ಅದು ಟ್ರಾನ್ಸ್ಪೋರ್ಟ್ ಮಾಡುವಾಗ ಎಲ್ಲಿ ತಪಾಸಣೆಗೊಳಪಡುತ್ತವೆ ಅಂತ ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ಸೂಕ್ತವಾದಂಥ ದಾಖಲೆಗಳಿರಬೇಕು. ಕೊಂಡದ್ದು ಮತ್ತು ಮಾರಾಟ ಆಗಿರುವಂಥದ್ದು, ಗೌರ್ಮೆಂಟ್ ಫಾರ್ಮಿಂದ ಬಂದಿರುವಂಥದ್ದು ಎಲ್ಲ ಅದಕ್ಕೆ ಸೂಕ್ತವಾದಂಥ ದಾಖಲೆಗಳನ್ನಂತೂ ಪಕ್ಕ ಇಟ್ಕೊಳ್ಳೇಬೇಕಾಗ್ತದೆ. ಜೊತೆಗೆ ತಪಾಸಣೆ ಎಲ್ಲಿ ನಿಲ್ಲಿಸ್ತೀವಿ ಅಲ್ಲಿ ಅವ್ರಿಗೆ ಏನೇನು ಮಾಹಿತಿ ಕೇಳ್ತಾರೆ ಅದನ್ನೆಲ್ಲ ಕೊಡಲೇಬೇಕು.
ಇತ್ತೀಚೆಗೆ ಪರವಾನಗಿಯನ್ನ ಪಶು ಪಾಲನಾ ಇಲಾಖೆಯಿಂದ ನೀಡ್ತಾರೆ, ಅದನ್ನು ಕೂಡ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಹೆಚ್ಚು ಸೂಕ್ತ.
ಹೌದು ಹೌದು, ಖಂಡಿತ ಖಂಡಿತ ಖಂಡಿತ. ಪಶುವೈದ್ಯರು ಸರ್ಟಿಫೈ ಮಾಡಿರುವಂಥದ್ದು, ದೃಢೀಕರಿಸುವಂಥದ್ದು ಇಂಥದೇ ವಾಹನದಲ್ಲಿ, ವಾಹನದ ಸಂಖ್ಯೆ ಸಮೇತ, ಇಂಥ ಸಂಖ್ಯೆಯ ವಾಹನದಲ್ಲಿ ಇಂಥವ ಮಾಲೀಕರ ಜೊತೆಯಲ್ಲೇ ಇಂತಿಷ್ಟು ಪ್ರಾಣಿಗಳು ಸಾಗಾಣಿಕೆ ಆಗ್ತಾ ಇದ್ದಾವೆ ಅನ್ನುವಂಥ ಒಂದು ದೃಢೀಕರಣವನ್ನು ಹೊಂದಲೇಬೇಕಾಗ್ತದೆ ಸರ್.
ಓಹೋ, ಸಮೇತ ಇದೆ. ಹಾಂ ಹಾಂ. ಇನ್ನು ಸಾಮಾನ್ಯವಾಗಿ ಒಂದು 50 ಕಿಲೋಮೀಟ್ರು ಅಂತರದವರೆಗೂ ಕೂಡ ಕಾಲ್ನಡಿಗೆನಲ್ಲೇ ತಗೊಂಡು ಹೋಗೋಂಥದ್ದನ್ನು ಸಾಮಾನ್ಯವಾಗಿ ನೋಡ್ತೇವೆ.
ಹ್ಞೂ ಹೌದು ಹೌದು ಹೌದು.
ಇಲ್ಲಿ ಏನೆಲ್ಲ ನಿಯಮಗಳನ್ನು ಅನುಸರಿಸಬೇಕು?
ಹಿಂದೆ ಎಲ್ಲ ಇದು ಭಾಳ ಇಂಪಾರ್ಟೆಂಟ್ ಸರ್. ಯಾಕೆಂತ ಹೇಳಿದ್ರೆ ಹಳ್ಳಿಗಳಲ್ಲಿ ಇನ್ನೊಂದು ಹಳ್ಳಿಯಿಂದ ಈ ಹಳ್ಳಿಗೆ, ಈ ಸಂತೆಯಿಂದ ಸಂತೆ ಮಾಳ ನಮ್ಮೂರಿಗೆ ಒಂದು 10 ಕಿಲೋಮೀಟರ್ 12 ಕಿಲೋಮೀಟರ್ ಇದೆ.
ಹೌದು,
ಅವಾಗ ಯಾರೂ ವೆಹಿಕಲ್ ಅಥವಾ ಈ ಸಾರಿಗೆಯನ್ನು ನಂಬಿಕೊಂಡು ಮಾಡೋದಿಲ್ಲ.
ಮಾಡಲ್ಲ.
ಕಾಲ್ನಡಿಗೆಯಲ್ಲಿ ಅವರು ಕೂಡ ಅದ್ರ ಜೊತೆಲೇ ಬಂದ್ಬಿಡ್ತಾರೆ.
ಹೌದು,
ಇಲ್ಲಿನೂ ಕೂಡ ಸಾಧಾರಣವಾಗಿ ನಮ್ಗೆ ತಿಳಿದ ಹಾಗೆ ಸಂತೆಗಳು ಬೆಳಗಿನ ಜಾವ ಮುಂಜಾವಿನ ಸಮಯದಲ್ಲೇ ಆಗೋದ್ರಿಂದ ಬಿಸಿಲೇರೋದಕ್ಕೆ ಮುಂಚೆ ಅವುಗಳನ್ನ ಕಾಲ್ನಡಿಗೆ ಮೂಲಕ ಕರ್ಕೊಂಡು ಬಂದ್ಬಿಡ್ಬೇಕು.
ಆಗುತ್ತೆ. ಹೌದು.
ಇಲ್ಲಿ ಒಂದು ಮುನ್ನೆಚ್ಚರಿಕೆ ಕ್ರಮ ಬಹಳ ಇಂಪಾರ್ಟೆಂಟ್ ಆಗಿ ಏನು ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಪ್ರಾಣಿಗಳನ್ನು ಟಾರ್ ರಸ್ತೆ ಅಥವಾ ಡಾಂಬರ್ ರಸ್ತೆ ಮೇಲೆ ನಡ್ಸ್ಕೊಂಡು ಹೋಗಬಾರ್ದು.
ಓಹೋ ಹೋ.
ರಸ್ತೆಯ ಇಕ್ಕೆಲಗಳಲ್ಲಿ ಎರಡೂ ಬದಿನಲ್ಲಿ ಇರ್ತಕ್ಕಂಥ ಮಣ್ಣಿನ ನೆಲದ ಮೇಲೆ ನಡೆಸಬೇಕು.
ಹಾಂ ಹಾಂ ಹಾಂ
ಟಾರ್ ರಸ್ತೆ ಮೇಲೆ ಯಾವುದೇ ಕಾರಣಕ್ಕೂ ಅವನ್ನ ನಡ್ಸ್ಕೊಂಡು ಹೋಗಬಾರ್ದು.
ಹಾಂ. ನಡೆಸ್ಬಾರ್ದು. ನಮ್ಗೆ ಹೇಗೆ ಫುಟ್ಪಾತ್ ಅಂತ ಹೇಳಿರುತ್ತೋ ಹಾಗೆ ಫುಟ್ಪಾತಲ್ಲಿ ಮಣ್ಣಿನ ನೆಲ.
ಹೌದು ಹೌದು, ಮಣ್ಣಿನ ನೆಲ ಎಲ್ಲಿರುತ್ತೆ, ರಸ್ತೆ ಇಕ್ಕೆಲಗಳಲ್ಲಿ ಎರಡು ಮಣ್ಣಿನ ನೆಲ ಇರುತ್ತಲ್ಲ, ಅದ್ರ ಮೇಲೆ ನಡ್ಸ್ಕೊಂಡು ಹೋಗಬೇಕು.
ಹ್ಞೂ ಹ್ಞೂ. ಹಾಂ
ಇಲ್ಲಿಯೂ ಕೂಡ ಡಿಸ್ಟೆನ್ಸ್ ತುಂಬ ಜಾಸ್ತಿ ಇತ್ತು ಅಂತ ಸಂದರ್ಭದಲ್ಲಿ, ಅಥವಾ ಸಾಗಾಣಿಕೆ ಮಾಡ್ತಾ ಇರ್ತಕ್ಕಂಥ ಪ್ರಾಣಿ ಜಾನುವಾರು ಏನಾದರೂ ಗರ್ಭಾವಸ್ಥೆಯಲ್ಲಿದೆ ಅಥವಾ ಹಾಲು ಕೊಡ್ತಾ ಇದೆ ಅಂತ ಆದಂಥ ಸಂದರ್ಭದಲ್ಲಿ ಸಾಕಷ್ಟು ವಿರಾಮವನ್ನು ನೀಡಿ ಅವುಗಳನ್ನು ಪ್ರಯಾಣವನ್ನು ಮುಂದುವರಿಸೋದು ಸೂಕ್ತ ಸರ್.
ಹಾಂ ಹಾಂ. ಯಾಕೆ ಟಾರ್ ರಸ್ತೆ ಮೇಲೆ ಯಾಕೆ ನಡಿಬಾರ್ದು?
ಅವುಗಳ ಕಾಲು ನಮ್ಮಂಥರ ಕಾಲಲ್ಲ ಸರ್, ಅವು ಗೊರಸುಗಳು ಇರ್ತಕ್ಕಂಥ ಪ್ರಾಣಿಗಳು.
ಹಾಂ ಹಾಂ. ಇರುತ್ತೆ ಇರುತ್ತೆ. ಹೌದು.
ಗೊರಸುಗಳು ಟಾರ್ ರಸ್ತೆ ಕಾದಿರುತ್ತೆ ಬಿಸಿಲಿನಲ್ಲಿ, ಅದ್ರ ಮೇಲೆ ನಡೆದ್ರೆ ಅವುಗಳ ಗೊರಸಿನಲ್ಲಿ ಸ್ನಾಯು ಸೆಳೆತ ಉಂಟಾಗುವಂಥ ಸಂದರ್ಭಗಳಿರ್ತವೆ, ಮತ್ತೆ ಅವು ಬೇಗ ಸುಸ್ತಾಗುವಂಥ ಸಂದರ್ಭಗಳಿರ್ತವೆ.
ಹಾಂ ಹಾಂ
ಅದೇ ಮಣ್ಣಿನ ನೆಲದ ಮೇಲೆ ಅವುಗಳಿಗೆ ಅಷ್ಟು ಪ್ರೆಷರ್ ಬೀಳೋದಿಲ್ಲ, ಫ್ರಿಕ್ಷನ್ ಆಗೋದಿಲ್ಲ. ಹಾಗಾಗಿ ಮಣ್ಣಿನ ನೆಲ ಸೂಕ್ತ.
ಹಾಂ. ಸಾಮಾನ್ಯವಾಗಿ ಎಷ್ಟು ದೂರದವರೆಗೆ ಇವನ್ನ ಕಾಲ್ನಡಿಗೆಯಲ್ಲಿ ತೆಗೆದುಕೊಂಡು ಹೋಗ್ಬೋದು?
30 ಕಿಲೋಮೀಟರ್ ಸರ್, ಒಂದು ದಿನದಲ್ಲಿ 30ರಿಂದ 35 ಕಿಲೋಮೀಟ್ರು ನಡೆಸ್ಬೋದು ಸರ್.
ಹಾಂ ಹಾಂ, ನಡೆಸ್ಬೋದು. ಅದಕ್ಕಿಂತಲೂ ಹೆಚ್ಚು ನಾವು ನಡೆಸಲಿಕ್ಕೆ ಹೋಗಬಾರ್ದು.
ಅದಕ್ಕಿಂತ ಜಾಸ್ತಿ ಮಾಡಿಸ್ಬಾರ್ದು. ಹೌದು ಹೌದು ಹೌದು.
ಇಲ್ಲಿಯೂ ಕೂಡ ಕಾಲ್ನಡಿಗೆಯಲ್ಲಿ ಹೋಗುವಾಗಲೂ ಕೂಡ ನಮಗೆ ಪರವಾನಗಿ ಅಗತ್ಯ ಇರುತ್ತಾ?
ಇಲ್ಲ, ಖಂಡಿತ ಇಲ್ಲ ಸರ್. ಸಾಧಾರಣವಾಗಿ ಕಾಲ್ನಡಿಗೆಯಲ್ಲಿ ಹೋಗುವಾಗ ಅವರ ಮಾಲೀಕರೇ ಅದನ್ನು ತಗೊಂಡು ಹೋಗ್ತಾ ಇರ್ತಾರೆ.
ತಗೊಂಡು ಹೋಗ್ತಾರೆ.
ಜಾಸ್ತಿ ಪ್ರಾಣಿಗಳು ಹೋದಂಥ ಸಂದರ್ಭದಲ್ಲಿ ಮಾತ್ರ ಪರವಾನಗಿ ಅವಶ್ಯಕತೆ ಇರುತ್ತೆ. ಈಗ ರೈತರಿಂದ ರೈತರಿಗೆ ಪರ್ಚೇಸ್ ಆದಂಥ ಸಂದರ್ಭದಲ್ಲಿ ಇದರ ಅವಶ್ಯಕತೆ ಬರುವುದಿಲ್ಲ ಸರ್.
ಜಾನುವಾರುಗಳ ಸಾಗಾಣಿಕೆಗೆ ಸಂಬಂಧಪಟ್ಟ ಹಾಗೆ ಅಂತಿಮವಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಇಲ್ಲಿ ಒಂದು ಬಹಳ ಮುಖ್ಯವಾಗಿ ಹೇಳುವಂಥದ್ದು ಸರ್, ಅವುಗಳನ್ನು ಸಾಗಾಣಿಕೆಗೆ ಒಳಪಡಿಸುವುದಕ್ಕಿಂತ ಮುಂಚೆ ಸೂಕ್ತವಾದಂಥ ದೃಢೀಕರಣವನ್ನು, ಫಿಟ್ನೆಸ್ ಸರ್ಟಿಫಿಕೇಟ್ ಅಂತ, ದೈಹಿಕ ಕ್ಷಮತೆ, ಇವು ಈ ಒಂದು ಸಾಗಾಣಿಕೆಗೆ ಅರ್ಹ ಅನ್ನುವಂಥ ಒಂದು ದೃಢೀಕರಣವನ್ನು ಪಶುವೈದ್ಯರಿಂದ ಪಡೆಯುವುದು ಬಹಳ ಮುಖ್ಯ. ಮತ್ತು ಅವುಗಳ ಕಂಪ್ಲೀಟ್ ಡೀಟೇಲ್ಸ್, ಎಷ್ಟು ಪ್ರಾಣಿಗಳು ಎಲ್ಲಿಗೆ, ಎಲ್ಲಿಂದ ಎಲ್ಲಿಗೆ ಹೋಗ್ತಿದ್ದಾವೆ, ಈ ಮಾಹಿತಿಯನ್ನು ಪಡೆದುಕೊಳ್ಳುವಂಥದ್ದು ಸೂಕ್ತ. ಮತ್ತು ಜೊತೆಯಲ್ಲಿ ಅವಧಿ ಹೆಚ್ಚಿರುವಂಥ ಸಂದರ್ಭದಲ್ಲಿ ಆ ಅವಧಿಗೆ ಸಾಕಾಗುವಷ್ಟು ಮೇವು ನೀರನ್ನು ಒಬ್ಬ ಪರಿಚಾರಕರ ಜೊತೆಯಲ್ಲಿ ಪ್ರಥಮ ಔಷಧೋಪಚಾರದ ಕಿಟ್ ಜೊತೆಯಲ್ಲಿ ಪ್ರಯಾಣ ಮಾಡೋದು ಸೂಕ್ತ ಸರ್.
ಹೀಗೆ ಜಾನುವಾರುಗಳ ಸಾಗಾಣಿಕೆಯ ಸಂದರ್ಭದಲ್ಲಿ ಸರ್ಕಾರ ಏನು ಕ್ರಮಗಳನ್ನು ನೀಡಿದೆಯೋ, ನಿಯಮಗಳನ್ನು ನೀಡಿದೆಯೋ ಅವುಗಳನ್ನು ಅನುಸರಿಸಿ ಮಾಡ್ತಕ್ಕಂಥದ್ದು ಹೆಚ್ಚು ಸೂಕ್ತ ಅನ್ನುವಂಥದ್ದು. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ತಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥದ್ದು ಹೇಗೆ?
ಹೌದು. ನನ್ನ ಸಂಪರ್ಕ ಸಂಖ್ಯೆ ಸರ್ 9900796095.
ಸಂಪರ್ಕ ಸಂಖ್ಯೆಯನ್ನು ಮತ್ತೊಮ್ಮೆ ಹೇಳಿ.
9900796095.
ಒಳ್ಳೆಯದು ಡಾಕ್ಟರ್ ಗುರುಪ್ರಸಾದ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಜಾನುವಾರುಗಳ ಸಾಗಾಣಿಕೆಯಲ್ಲಿ ಅನುಸರಿಸಬೇಕಾದ ಕ್ರಮಗಳು ಮತ್ತು ನಿಯಮಗಳು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದಂಥ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಮಾಡಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಪಶುಗಳ ಸಾಗಾಣಿಕೆಯಲ್ಲಿ ಅನುಸರಿಸಬೇಕಾದ ಕ್ರಮಗಳು ಮತ್ತು ನಿಯಮಗಳು ಈ ಕುರಿತಂತೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಆರ್ ಗುರುಪ್ರಸಾದ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ.